ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮ್ಮದೇ Nammu Motivation Stories ಚಾನೆಲ್ಗೆ. ಈ ಪವಿತ್ರ ಶಿವರಾತ್ರಿ ಸಂದರ್ಭದಲ್ಲಿ ನಾವು ಆರಂಭಿಸ್ತಿದ್ದೇವೆ ಶಿವನ ಆಯುಧಗಳು, ದಿನಕ್ಕೊಂದು ಜೀವನ ಪಾಠ ಎಂಬ ವಿಶೇಷ ಸರಣಿ. ಇದರಲ್ಲಿ ನಾವು ದೇವರನ್ನು ಪೂಜಿಸುವುದಷ್ಟೇ ಅಲ್ಲ, ಜೀವನವನ್ನು ಅರ್ಥ ಮಾಡಿಕೊಳ್ಳೋಣ. ಇಂದು ನಮ್ಮ ಮೊದಲ ಕಥೆ ತ್ರಿಶೂಲ, ಶಿವನ ಕೈಯಲ್ಲಿರುವ ಸಮಯ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ. ಹರ ಹರ ಮಹಾದೇವ. ಪಾರ್ಟ್ 1, ತ್ರಿಶೂಲ ಏನು? ನಾವು ಯಾವತ್ತೂ ನೋಡ್ತೀವಿ, ಶಿವನ ಕೈಯಲ್ಲಿ ಒಂದು ಭಯಂಕರ ಆಯುಧ, ತ್ರಿಶೂಲ. ಮೂರು ಮೊನೆಗಳು, ಕಠಿಣ ರೂಪ, ಭಯ ಹುಟ್ಟಿಸುವ ಶಕ್ತಿ. ಆದ್ರೆ ಸ್ನೇಹಿತರೆ, ಶಿವ ಯುದ್ಧಪ್ರಿಯನಲ್ಲ, ಶಿವ ಸಂಹಾರಕನಲ್ಲ, ಶಿವ ಜಾಗೃತಿಯ ಸಂಕೇತ. ಹಾಗಾದ್ರೆ ಪ್ರಶ್ನೆ ಏನು? ಶಿವನ ಕೈಯಲ್ಲಿ ಯಾಕೆ ತ್ರಿಶೂಲ? ಇದು ಆಯುಧ ಅಲ್ಲ, ಇದು ಸಮಯ. ಪಾರ್ಟ್ 2, ಮೂರು ಮೊನಗಳ ರಹಸ್ಯ. ತ್ರಿಶೂಲದ ಮೂರು ಮೊನಗಳು ಏನನ್ನು ಸೂಚಿಸುತ್ತವೆ? ಮೊದಲ ಮೊನೆ ಭೂತ. ನಾವು ಮಾಡಿದ ಕರ್ಮ, ನಾವು ಅನುಭವಿಸಿದ ನೋವು, ನಮ್ಮ ಹಳೆಯ ತಪ್ಪುಗಳು. ಎರಡನೇ ಮೊನೆ ವರ್ತಮಾನ. ನಾವು ಈಗ ಮಾಡ್ತಿರುವ ಕೆಲಸ, ನಾವು ತೆಗೆದುಕೊಳ್ಳುವ ನಿರ್ಧಾರ, ಈ ಕ್ಷಣದ ಜಾಗೃತಿ. ಮೂರನೇ ಮೊನೆ ಭವಿಷ್ಯ. ನಾವು ಬಯಸುವ ಜೀವನ, ನಮ್ಮ ಕನಸುಗಳು, ನಮ್ಮ ಭಯಗಳು.
ಮಾನವನ ಸಮಸ್ಯೆ ಏನು ಗೊತ್ತಾ? ಅವನು ಭೂತದಲ್ಲಿ ಬದುಕುತ್ತಾನೆ, ಭವಿಷ್ಯದಲ್ಲಿ ಭಯಪಡುತ್ತಾನೆ, ಆದರೆ ವರ್ತಮಾನವನ್ನು ಕಳೆದುಕೊಳ್ಳುತ್ತಾನೆ. ಶಿವ ತ್ರಿಶೂಲ ಹಿಡಿದಿದ್ದಾನೆ, ಅಂದರೆ ಮೂರು ಕಾಲಗಳನ್ನು ಅವನು ಹಿಡಿದಿದ್ದಾನೆ. ಋಷಿಗಳ ಪ್ರಶ್ನೆ. ಒಮ್ಮೆ ಋಷಿಗಳು ಶಿವನನ್ನು ಪ್ರಶ್ನಿಸಿದರು, ಪ್ರಭು, ನೀನು ವೈರಾಗಿ, ನೀನು ಶಾಂತ, ನಿನಗೆ ಯಾಕೆ ಇಂತಹ ಆಯುಧ? ಶಿವ ನಗುಮಾಡಿ ಹೇಳಿದನು, ಮಾನವನು ಸಮಯದ ಗುಲಾಮ, ನಾನು ಸಮಯದ ಸ್ವಾಮಿ. ಭೂತ ಪಾಠವಾಗಬೇಕು, ಭವಿಷ್ಯ ಗುರಿಯಾಗಬೇಕು, ವರ್ತಮಾನ ಜೀವನವಾಗಬೇಕು. ತ್ರಿಶೂಲ ಹೇಳೋ ಪಾಠ ಇದೇ ಸ್ನೇಹಿತರೆ. ಮಾನವನ ಮೂರು ಬಂಧನಗಳು. ತ್ರಿಶೂಲದ ಮೂರು ಮೊನೆಗಳು ಮಾನವನ ಮೂರು ಬಂಧನಗಳನ್ನು ಸೂಚಿಸುತ್ತವೆ: ಪಶ್ಚಾತ್ತಾಪ, ಭಯ, ಆಸೆ. ಪಶ್ಚಾತ್ತಾಪ ಭೂತ, ಭಯ ಭವಿಷ್ಯ, ಆಸೆ ವರ್ತಮಾನವನ್ನು ಕಳೆದುಹಾಕುವುದು. ಶಿವ ಹೇಳ್ತಾನೆ, ಈ ಮೂರು ನಿನ್ನ ಕೈಯಲ್ಲಿರಲಿ, ನೀನು ಅವುಗಳ ಕೈಯಲ್ಲಿರಬೇಡ. ತ್ರಿಶೂಲವನ್ನೆತ್ತಿಕೊಂಡು ಯಾರನ್ನೂ ಹೊಡೆಯಲಿಲ್ಲ, ಅವನು ಅದನ್ನು ಹಿಡಿದುಕೊಂಡಿದ್ದ. ಇದೇ ದೊಡ್ಡ ಪಾಠ. ಶಕ್ತಿ ಇರಬೇಕು, ಆದರೆ ನಿಯಂತ್ರಣ ಇನ್ನೂ ಮುಖ್ಯ.
ಕೋಪ ಬಂದಾಗ ನೀನು ತ್ರಿಶೂಲ ಹಿಡಿಯಬಲ್ಲೆಯಾ ಅಥವಾ ಕೋಪವೇ ನಿನ್ನನ್ನು ಹಿಡಿಯುತ್ತದಾ? ಇದು ಶಿವರಾತ್ರಿ ಪ್ರಶ್ನೆ. ಶಿವರಾತ್ರಿ ಅಂದ್ರೆ ರಾತ್ರಿ ಅಜ್ಞಾನ, ಶಿವ ಜ್ಞಾನ. ಈ ರಾತ್ರಿ ನಮ್ಮೊಳಗಿನ ಅಜ್ಞಾನವನ್ನು ಸಂಹರಿಸುವುದು. ತ್ರಿಶೂಲ ನಮಗೆ ನೆನಪಿಸುವುದು, ಸಮಯ ನಾಶ ಮಾಡಬೇಡ, ಕ್ಷಣವನ್ನು ಪೂಜಿಸು, ಜಾಗೃತಿಯಾಗಿ ಬದುಕು. ಸ್ನೇಹಿತರೆ, ನಮಸ್ಕಾರ. ಈ ಶಿವರಾತ್ರಿ ನೀವು ಒಂದು ಕೆಲಸ ಮಾಡಿ. ಭೂತವನ್ನು ಕ್ಷಮಿಸಿ, ಭವಿಷ್ಯವನ್ನು ನಂಬಿ, ವರ್ತಮಾನವನ್ನು ಬದುಕಿ. ಇದೇ ತ್ರಿಶೂಲದ ಆಶೀರ್ವಾದ. ನಿಮಗೆ ಈ ಕಥೆ ಮನಸ್ಸಿಗೆ ತಟ್ಟಿದ್ರೆ ಲೈಕ್ ಮಾಡಿ, ಕಮೆಂಟ್ನಲ್ಲಿ ಹರ ಹರ ಮಹಾದೇವ ಎಂದು ಬರೆಯಿರಿ, ಶೇರ್ ಮಾಡಿ, ಯಾರಾದರೂ ಒಬ್ಬರ ಜೀವನ ಬದಲಾಗಬಹುದು. ಸಬ್ಸ್ಕ್ರೈಬ್ ಮಾಡಿ ನಮ್ಮ ಮೋಟಿವೇಶನ್ ಸ್ಟೋರೀಸ್ ಚಾನೆಲ್ಗೆ. ಮುಂದಿನ ಎಪಿಸೋಡ್ನಲ್ಲಿ ಡಮರು, ಸೃಷ್ಟಿಯ ಮೊದಲ ಶಬ್ದ. ಹರ ಹರ ಮಹಾದೇವ. ಓಂ ನಮಃ ಶಿವಾಯ.